ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಗೆಹರಿಯದ ಬಸ್ಸಿನ ಸಮಸ್ಯೆ, ಬಸ್ಸಿಗಾಗಿ ಕಾದು ಕಾದು ಸುತ್ತಾದ ವಿದ್ಯಾರ್ಥಿಗಳು, ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪಾಳಾಬಾದಾಮಿ ರಾಜ್ಯ ಹೆದ್ದಾರಿ ತಡೆದು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಬೆಳಗ್ಗೆ ಎಂಟು ಗಂಟೆಗೆ ಶಾಲೆಗೆ ಬಂದ ಮಕ್ಕಳು ಸಾಯಂಕಾಲ ಏಳು ಗಂಟೆಯಾದರೂ ಬಾರದ ಬಸ್. ಹಾವೇರಿ ಜಿಲ್ಲೆ ಹುಲಗೂರು ಕ್ಯಾಲಕೊಂಡ ಗ್ರಾಮಕ್ಕೆ ತೆರಳುವ ಶಾಲಾ ಮಕ್ಕಳ ಗೋಳಾಟ. ಸಾರಿಗೆ ಇಲಾಖೆ ನಿರ್ಲಕ್ಷ್ಯ, ಮಹಿಳೆಯರು ಮತ್ತು ಶಾಲಾ ವಿದ್ಯಾರ್ಥಿಗಳು ಬೇಸತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪ್ರತಿದಿನ ಬಸ್ಸಿಗಾಗಿ ಕಾಯುತ್ತಿರುವ ವಿದ್ಯಾರ್ಥಿಗಳು ಸಾರಿಗೆ ಇಲಾಖೆ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಹೋಗಾರ್ರಿ, ಹುಡುಗರ್ಗೆ ಹೋಗಾರ ಅದಾರ್ರಿ. ನಾವ್ ಒಂದ್ ನಾಲ್ಕು ಗಂಟೆಯಿಂದ ಬಸ್ ಸ್ಟ್ಯಾಂಡ್ ಕಾಯ್ಕೊಂತ ಕುಂದ್ರನೇನ್ರಿ ನಾವು ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು? ಮತ್ತ್ ನಾವ್ ಏನ ಈ ಮುಂದೆ ದಾರಿ ಏನ್ ಮಾಡ್ಬೇಕ್ರಿ? ಕಂಟ್ರೋಲರ್ ಐದ್ ಗಂಟೆ ಬರ್ತೈತಿ ಅನ್ನೋದು, ಮತ್ತ್ ಆಮೇಲೆ ಐದುವರೆ ಬರ್ತೈತಿ ಅನ್ನೋದು, ಮತ್ತ್ ಇಲ್ಲ ಇಲ್ರಿ ಮಧ್ಯಾಹ್ನದಿಂದ.
ಆರಕ್ಕೆ ಬರ್ತೈತೆ ಅನ್ನೋದು.
ಮತ್ತ್ ಆರ್ ಗಂಟೆ ಅಂದ್ರಿ, ಆರು ನಲ್ವತ್ತೈದು ಅಂದ್ರಿ, ಮತ್ತ್ ಏಳ್ ಗಂಟೆ ಅಂದ್ರಿ. ಹಂಗ ನಾವ್ ಇಲ್ಲೇ ಬಸ್ ಸ್ಟ್ಯಾಂಡ್ ಕಾಯ್ಕೊಂತ ಸರ್ವ ತಕ್ಕ ಕುಂದ್ರನೇನ್ರಿ? ಮತ್ತೆ ಫ್ರೀ ಮಾಡ್ಯಾನ ಅಂದ್ ನಮ್ನೇನ ಬಸ್ ಕೇಳೋರಿಲ್ಲ ಅಂತ ಇದು ಮಾಡ್ತಾರ ಏನ? ಕಂಟ್ರೋಲರ್ ಆತ, ಗೌರ್ಮೆಂಟ್ನಾರ ಆತ, ನಾವ್ ಮುಂದೆ ಹೆಂಗ್ ಇದು ಮಾಡ್ಬೇಕ್ರಿ ನಾವು?
ಓಕೆ, ಬರ್ರಿ ಅಣ್ಣ.
ಹಾ, ಸ್ಟ್ರೈಕ್ ಮಾಡ್ಯಾರ.
ಸವಣೂರ್ ಮ್ಯಾಗ ಒಂದ್ ಅವ ಇದು ಅವನ ಬಂಡಿನ ಮಂದ್ಲ.
ಕರೆಕ್ಟ್. ರೋಸ್ ಬಸ್.
ಹನ್ನೊಂದುವರೆ ಬಸ್ ಬಿಟ್ಟಂದಾಗ ಎರಡು ಗಂಟೆ ಮಟ್ಟ ಕಾದ್ವಿ.
ಹ್ಞೂ ರೀ. ಹ್ಞೂ ರೀ.
ಎರಡರ ಮಟ್ಟ ಕಾದ್ರು ಬಸ್ ಇಲ್ಲ.
ಹ್ಞೂ ರೀ.
ಅವ್ರಿಗೆ ಡಿಪೋ ಅಲ್ಲಿ ಬಸ್ ಬಿಡ್ರ ಕೇಳಿದ್ವಿ ನಾವು ಕಂಟ್ರೋಲ್ಗಾರನ.
ಹೌದು ಹೌದು ರೀ.
ಅವ್ರಿಗೆ ಬಸ್ಗೆ ಬಿಡಾಕ ಅವರು ಇಲ್ರಿ ಇನ್ನ ಅವ್ರ ಗಾಡಿ ಹೊಡ್ಯಾರಿಲ್ಲ, ಬಸ್ ಎಲ್ಲಾರು ಫ್ರೀ ಆಗಿ ಇದು ಮಾಡಕತ್ತಾರ ಅಂತ ಹೇಳಕತ್ತಾರ ಅವ್ರು.
ಹಾಂ. ಹ್ಞೂ. ಹೌದಾ?
ಕೇಳಿದ್ರೆ ಅಂತ ನಾನು ಅಲ್ಲಿಗೆ ಹೋಗಿ ತೋರಿ, ನನ್ನ ಲೆಕ್ಕ ಸ್ವಲ್ಪ ಕಂದೆ ನಾನು.
ಹಾಂ.
ಅಂದು ಸವಣೂರ್ ಮ್ಯಾಗ ಹಾದ್ ಬಂದೇನ್ರಿ ನಾವು ಮೂರು ಗಂಟೆಗೆ.
ಹ್ಞೂ ರೀ. ಹೌದು.
ಮೂರು ಗಂಟೆದೊಳಗೆ ಅಲ್ಲಿ ಬೇದಾಡಿಂದ ಇಲ್ಲಿ ಬಸ್ ಹಚ್ಚಾರ. ನಮ್ಮ ತಂಗಿಯರು ಇಲ್ಲೇ ಕುಂತಾರ ಎರೆ ಬಿದಾನ ಬಂದು.
ಹ್ಞೂ ನೋಡಿರಿ. ಹ್ಞೂ ರೀ.
ಆ ಇದ್ರಂತ ಮಾಡಿದ್ ಮತ್ತೆ ಸ್ಕೂಲ್ ಮಕ್ಳು ಹೆಂಗ್ ಮಾಡ್ಬೇಕು, ಊರಿಗೆ ಹೋಗೋರ್ ಹೆಂಗ್ ಮಾಡ್ಬೇಕು?
ಅಲ್ರಿ, ನೀವು ಈಗ ಇಲ್ಲಿಂದ ಎಲ್ಲಿಗೆ ಹೋಗೋರು?
ನಾವ್ ಕೇಳ್ಕೊಂಡ್ ಹೋಗೋರ್ರಿ.
ಎಷ್ಟು ಗಂಟೆ ಎಷ್ಟು ಗಂಟೆಯಿಂದ ಕುಂತೀರಿ?
ಈಗ ಇಲ್ಲಿಂದ ಬಸ್ ಇಲ್ಲ.
ನಾವು ಇಲ್ಲಿಂದ ಇಲ್ಲೇ ಜನರು ನಾಲ್ಕು ಗಂಟೆಗೆ ಕುಂತಾರ್ರಿ. ಇಲ್ಲಿಂದ ಮತ್ತೆ ಮತ್ತೆ ನಾವು ಸುತ್ತಮುತ್ತ ಕೇಳ್ಕೊಂಡ್ ಹೋಗ್ರಿ ನಾನು ಇಲ್ಲಿಂದ ಅಲ್ಲಿಗೆ ಬಸ್ ಟೈಮ್ ಇಲ್ಲ, ನಾವು ಹೋಗ್ಲಿಲ್ಲ.
ಕೊಡ್ ಕೊಡ್.
ಆ ಕುಂತು ಕುಂತು ಸಾಕಾತ್ರಿ.